ನಮಸ್ಕಾರ ಅಂತ ನಾನು ಹೇಳಿದ ಮೇಲೆ ನೀವು ಎಲ್ಲರಿಗೂ ನಮಸ್ಕಾರ. ನನ್ನ ಅಜ್ಜನ ಮನೆ ಶಿರಸಿ, ಹಾಗಾಗಿ ನಿಮಗೆಲ್ಲ ಅಜ್ಜನ ಮನೆ ಅಂತಂದರೆ ತುಂಬ ಇಷ್ಟ ಅಂತ ನನಗೆ ಅನ್ಸುತ್ತೆ. ಹಾಗಾಗಿ ಶಿರಸಿ ನನಗೂ ತುಂಬ ಪ್ರೀತಿಯ ಊರು. ನಿಮ್ಮ ಕೇಶವ ಹೆಗ್ಡೆ ಸರ್ ಅವರು ನನ್ನನ್ನು ಇಲ್ಲಿ ಬರಬೇಕು ಅಂತ ಆಹ್ವಾನಿಸಿದಾಗ ನಾನು ಶಾಲೆ ಅಂದ ತಕ್ಷಣ ಅದನ್ನು ಒಪ್ಕೊಂಡೆ. ಯಾಕಂದರೆ ಶಾಲೆಯ ಮಕ್ಕಳು, ಅದರಲ್ಲೂ ಹದಿಹರೆಯದ ಮಕ್ಕಳು, 7ನೇ ಕ್ಲಾಸಿಂದ 10ನೇ ಕ್ಲಾಸಿನವರೆಗಿನ ಮಕ್ಕಳು ನೀವಿದ್ದೀರಿ. ಅವ್ರು ಹೇಳಿದರು ಕೇಂದ್ರ ಬಿಂದು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಡಾಕ್ಟರ್ ಪವಿತ್ರ ಅವರು ಅಂತ. ಕಾರ್ಯಕ್ರಮದ ಕೇಂದ್ರ ಬಿಂದು ನಾನಲ್ಲ, ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನೀವು. ಹಾಗಾಗಿ ಮಕ್ಕಳನ್ನು, ನಿಮ್ಮ ವಯಸ್ಸಿನಲ್ಲಿರುವಂಥ 13ರಿಂದ ಅಥವಾ 14ರಿಂದ 16 ವರ್ಷದ ವಯಸ್ಸಿನ ಮಕ್ಕಳನ್ನು ನಾವು ಈ ಯಾವುದೇ ರೀತಿಯ ಬದಲಾವಣೆಯನ್ನು, ಪರಿವರ್ತನೆಯನ್ನು ಸಮಾಜದಲ್ಲಿ ತರಬೇಕು ಅಂತಂದರೆ ನಿಮ್ಮಂಥ ಮಕ್ಕಳನ್ನು ನಾವು ಅವರಲ್ಲಿ ಕೆಲವೊಂದು ಯೋಚನೆಗಳನ್ನು, ಆಲೋಚನೆಗಳನ್ನು ಮೂಡಿಸಿದರೆ ಮಾತ್ರ ಯಾವುದಾದ್ರೂ ಒಂದು ಪರಿವರ್ತನೆ ಸಾಧ್ಯ ಅಂತ ನಾನು ಬಲವಾಗಿ ನಂಬುತ್ತೀನಿ. ಹಾಗಾಗಿ ನಾನು ಯಾವ ಒಂದು ಗಂಭೀರ ಯೋಚನೆ ಇಟ್ಕೊಂಡು ನಿಮ್ಮ ಹತ್ರ ನೃತ್ಯದ ಮುಖಾಂತರ ಮಾತಾಡೋದಕ್ಕೆ ಸಾಧ್ಯ ಅಂತ ನೋಡ್ತಾ ಇದ್ದೀನೋ, ಹಾಗೆಯೇ ನಿಮ್ಮಲ್ಲಿ ಪ್ರತಿಯೊಬ್ಬರೂ ಕೂಡ ಆ ಗಂಭೀರತೆಯಿಂದಲೇ ಈ ಕಾರ್ಯಕ್ರಮವನ್ನು ನೋಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ನಾನೊಬ್ಬ ಮನೋವೈದ್ಯೆ, ಹಾಗಾಗಿ ಅಕಸ್ಮಾತ್ ನೀವು ತುಂಟತನ ಮಾಡಿದರೆ, ಮಧ್ಯದಲ್ಲಿ ಮಾತಾಡಿದರೆ, ನಿಮ್ಮ ಗಮನ ಆ ಕಡೆ ಈ ಕಡೆ ಹೋದರೆ ನಾನು ಬೈಯಲ್ಲ ನಿಮ್ಮನ್ನು, ಓಕೆ? ಯಾಕಂದ್ರೆ ನನಗೂ ಮಕ್ಕಳಿದ್ದಾರೆ, ಅಥವಾ ನಾನು ಒಬ್ಬ ವಿದ್ಯಾರ್ಥಿಯಾಗಿ ನನಗೆ ಎಷ್ಟು ಕಷ್ಟ ಒಬ್ಬರು ಮಾತಾಡ್ತಾ ಇರಬೇಕಾದ್ರೆ ಕೂತ್ಕೊಂಡು ಕೇಳೋದು ಅನ್ನೋದು, ಅದರ ಅರಿವು ನನಗಿದೆ. ಹಾಗಾಗಿ ನಾನು ಬೈಯಲ್ಲ, ಆದರೆ ನಂಗೆ ಸ್ವಲ್ಪ ಇರಿಸು ಮುರುಸಾಗತ್ತೆ. ಆವಾಗ ನಾನು ಮತ್ತೆ ನಿಮ್ಮ ಹತ್ರ ಪ್ರಶ್ನೆ ಕೇಳಬೇಕಾಗತ್ತೆ, ನಿಮ್ಮಿಂದ ಸ್ವಲ್ಪ ನಿಮ್ಮ ಹತ್ರನೂ ಡ್ಯಾನ್ಸ್ ಮಾಡಿಸೋದು, ನಿಮ್ಮ ಹತ್ರನೂ ಹಾಡಿಸೋದು, ಆ ಥರ ಪ್ರಯತ್ನಗಳನ್ನು ಮಾಡಬೇಕಾಗತ್ತೆ. ಸೊ ಅಂದಮೇಲೆ ನೀವು ಸುಮ್ಮನೆ ಇರಬೇಕು, ಓಕೆ?